ವರನಟ ಡಾಕ್ಟರ್ ರಾಜ್ಕುಮಾರ್ ನಾನಿನ್ನ ಮರೆಯಲಾರೆ ಚಿತ್ರದಲ್ಲಿ ಓಡಿಸಿದ ಜಾವಾ ಯಜ್ಡಿ ಗಾಡಿಗೆ ಈಗ ಒಂದು ಅಭಿಮಾನ ಸಂಘ ಇದೆ. ಇದು ದೇಶದ ಅತ್ಯಂತ ಹಳೆಯ ಅಭಿಮಾನಿ ಸಂಘ ಅಂತ ಹೇಳ್ಬೋದು. ಐನೂರಕ್ಕೂ ಅಧಿಕ ಮಂದಿ ಈಗ ಜಾವಾ ಬೈಕ್ ಅಭಿಮಾನಿಗಳಿದ್ದಾರೆ. ಅವರು ಒಂದು ಇವೆಂಟನ್ನು ಮಾಡ್ತಾ ಇದ್ದಾರೆ ಪ್ರತಿ ಜುಲೈ ಎರಡನೇ ಸಂಡೇ. ನೋಡಿ, ಯಜ್ಡಿ ಓಡಿಸುವ ಇವರು ಇವತ್ತು ನೋಡಿ ಲೈವ್ ಆಗಿ ನಿಮಗೆ ಬಂದಿದ್ದಾರೆ. ಇದೇ ಯಜ್ಡಿಯನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ನಾನಿನ್ನ ಮರೆಯಲಾರೆ ಚಿತ್ರದಲ್ಲಿ ಓಡಿಸಿದ್ರು. ಇದರಲ್ಲಿ ಸಂಪೂರ್ಣ ಸ್ಟಂಟ್ ಇದರಲ್ಲೇ ಮಾಡಿದ್ರು.
ಮರೆಯಲಾರೆ ಪಿಕ್ಚರ್ನಲ್ಲಿ ಜಾವಾ ಮೋಟರ್ ಸೈಕಲ್ ಇತ್ತು ಅವಾಗ ಆ ಪಿಕ್ಚರ್ನಲ್ಲಿ. ಸೊ ಅದನ್ನ ಓಡಿಸಿದವರು ಮೈಸೂರದ ಸ್ಟಂಟ್ ರೈಡರ್ ಇದ್ರು, ಲಕ್ಷ್ಮಣ್ ಅಂತ ಅವ್ರು ಓಡಿಸಿದ್ದು. ಈಗಿನ ಥರ ಎಫೆಕ್ಟ್ಸ್ ಎಲ್ಲ ಇಲ್ಲ. ಸೊ ಡ್ರಮ್ ಮೇಲೆ ಹಾರಿಸಿದ್ದು, ಮೆಟ್ಲು ಹತ್ಸಿದ್ದು, ಜಂಪ್ ಆಡಿಸಿದ್ದು ಎಲ್ಲನೂ ಟೋಟಲ್ ಸ್ಟಂಟ್ಸು ಮಾಡಿರೋದು ಅದು, ಯಾವುದೇ ಎಫೆಕ್ಟ್ಸ್ ಇಲ್ಲ ಅದರಲ್ಲಿ. ಸೊ ಆ ಥರ ಈಗಿನ ಪಿಕ್ಚರ್ನಲ್ಲಿ ನಿಮ್ಗೆ ಸಿಗಲ್ಲ. ಈಗಿನ ಪಿಕ್ಚರ್ ಏನಾಗುತ್ತೆ, ಎಡಿಟಿಂಗು, ಎಫೆಕ್ಟ್ಸು ಎಫೆಕ್ಟ್ಸ್ ಎಲ್ಲ ಮಾಡ್ತಾರೆ. ಸೊ ಅವಾಗ ಹೆಂಗಿತ್ತು, ಹಳೆ ಪಿಕ್ಚರ್ಸಲ್ಲೆಲ್ಲ ನಿಮಗೆ ಅಪ್ ಟು ಏಯ್ಟೀಸ್ ಏನಿದೆ ಆ್ಯಕ್ಚುಯಲ್ ಸ್ಟಂಟ್ಸ್ ಮಾಡಿರೋದೇ ಇದು. ಆಮೇಲೆ ಮಾಡಿದ್ಮೇಲೆ ಕೈ ಮುರ್ಕೊಂಡಿರ್ಬೋದು, ಕಾಲು ಮುರ್ಕೊಂಡಿರ್ಬೋದು. ಒಂದು ಪಿಕ್ಚರ್ ಬಂದಿತ್ತು, ಹೆಸರು ಮರ್ತೈತೆ ನನಗೆ, ಥ್ರಿಲ್ಲರ್ ಮಂಜು ಎಮ್ ಜಿ ರೋಡಲ್ಲಿ ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗ್ ಹಾರಿಸಿದ್ರು, ಕ್ರಾಸಾಗಿ ಬಾರ್ಟನ್ ಸೆಂಟ್ರಿಂದ ಆಪೋಸಿಟ್ ಸೈಡ್ಗೆ ಹಾರಿಸಿದ್ರು. ಮಿಸ್ ಆಯ್ತದು, ಮಿಸ್ ಆಗಿ ಬಿದ್ದು ಕೈ ಕಾಲು ಎರಡು ಮುರ್ಕೊಂಡ್ರು. ಬಟ್ ನೆಕ್ಸ್ಟ್ ಶಾಟ್ ಮತ್ತೆ ತೊಗೊಂಡ್ರು ಅವರು ಆರು ತಿಂಗಳು ಬಿಟ್ಟು. ಸೊ ಅದು ಜಾವಾನೆ.
ನಾರಿ ನಾನಿನ್ನ ಮರೆಯಲಾರ್ದು ತುಂಬ ಯೂಸ್ ಮಾಡಿದ್ದಾರೆ ಜಾವಾನ, ಫುಲ್ ಜಾವಾನ ಯೂಸ್.
ನಾನಿನ್ನ ಮರೆಯಲ್ಲ ಫುಲ್ ಜಾವಾನೆ, ಜಾವಾನೆ ಯೂಸ್ ಮಾಡಿರೋದು.
ಸರ್ ನಿಮ್ಮ ಹೆಸರು? ಅದೇ ಡಾಕ್ಟರ್ ರಾಜ್ಕುಮಾರ್ ಅವರು ಆ ಕಾಲದ.
ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್.
ಓಕೆ ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಾಘವೇಂದ್ರ ಅಂತ, ನಾನು ಮೆಂಬರ್.
ಓಕೆ.
Hello everyone, my name is Sam. ನಾವು ಇವತ್ತು Bangalore Jawa Yezdi motorcycle ಕ್ಲಬ್ಬಿಂದ ಬಂದಿದ್ದೀವಿ. ನಮ್ಮ ಕ್ಲಬ್ಬು ಟೂ ತೌಸಂಡ್ ಸೆವೆನಲ್ಲಿ ಸ್ಟಾರ್ಟ್ ಆಗಿದ್ದು. ಸೊ ಸ್ಟಾರ್ಟ್ ಆಗಿದ್ದರಿಂದ every year we celebrate something called as International Jawa Day. ಇದು ಲಾಸ್ಟ್ ಹದಿನೇಳು ವರ್ಷದಿಂದ ನಾವು ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಇಂಟರ್ನ್ಯಾಷನಲ್ ಜಾವಾ ಡೇ ಅನ್ನೋದು ಒಂದು ಇವೆಂಟು. ಜಾವಾ ಹಳೆ ಜಾವಾ ಯಜ್ಡಿ ಬೈಕ್ಸ್ ಇರೋದು after the factory got shut down. ಈ ಮೂಲಕ ನಾವು ಜನರಿಗೆ ಏನು ತಿಳಿಸೋದಂದರೆ, ಹಿಸ್ಟಾರಿಕ್ ವಿಂಟೇಜ್ ವೆಹಿಕಲ್ಸ್ನ ನಾವು ಪ್ರಿಸರ್ವ್ ಮಾಡಿ ಆ ಆ ದಿನ ಒಂದು ದಿನ second Sunday of July every year International Jawa Day ಅಂತ ಆ, ಆಚರಿಸ್ತಾ ಇದ್ದೀವಿ. ಈ ವರ್ಷನೂ ನೆಕ್ಸ್ಟ್ ಸಂಡೇ ಫೋರ್ಟೀನ್ತ್ಗೆ Saint Joseph's Indian High School ground ಅಲ್ಲಿ ಆ, ಬೆಳಗ್ಗೆ ಸುಮಾರು ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ನಮ್ಮ ಇವೆಂಟು ನಡೆಸ್ತಾ ಇದ್ದೀವಿ.
ಕ್ಲಬ್ಬಲ್ಲಿ ಎಷ್ಟು ಮಂದಿ ಮೆಂಬರ್ಸ್ ಇದ್ದಾರೆ?
ನಮ್ಮ ಕ್ಲಬ್ಬಲ್ಲಿ ಸುಮಾರು ಒಂದು five hundred people five hundred I ಐನೂರು ಜನ ಮೇಲಿದ್ದಾರೆ. ಇವೆಂಟಿಗೆ ಸುಮಾರು ಒಂದು ಐನೂರು ಆರುನೂರು ಗಾಡಿ ಬರುತ್ತೆ. ಆ, ಹಳೆ ಗಾಡಿ ಅಂದರೆ ನೈನ್ಟೀನ್ ಫಾರ್ಟಿ ಸೆವೆನ್ದು ಓಲ್ಡ್ ಹಿಸ್ಟಾರಿಕ್ ವೆಹಿಕಲ್ರಿಂದ ಹಿಡಿದು ಇವತ್ತಿನವರೆಗೂ ಹೊಸ ಗಾಡಿಗಳು, ಹೊಸ ಜಾವಾ ಯೆಜ್ಡಿ ತಿರ್ಗಾ ಆರಂಭಿಸಿದ್ದಾರೆ. ಅವ್ರದ್ದು ಗಾಡಿಗಳು ನಮ್ಮ ಇವೆಂಟಿಗೆ ಬರ್ತಾ ಇದೆ.
ಎಷ್ಟು ವರ್ಷದಿಂದ
ಆ,
ಬೇರೆ ಬೇರೆ ಊರಿಂದನೂ ಬರ್ತಾರೆ.
ಮಾಡ್ತಾ ಇದ್ದೀರಾ?
ಬೇರೆ ಬೇರೆ ಊರಿಂದ, ಮಂಗಳೂರು, ಉಡುಪಿ, ಕೂರ್ಗು ಮತ್ತು ಬಾಂಬೆ ಎಲ್ಲ ಕಡೆಯಿಂದನೂ ನಮ್ಮ ಇವೆಂಟಿಗೆ ಇಲ್ಲಿ ಬಂದು ತಲುಪ್ತಾರೆ.
ಎಷ್ಟು ವರ್ಷ
ಇವೆಂಟ್ ಅಂದರೆ ಪ್ರೈಸು ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಎಷ್ಟು ವರ್ಷ
ಇವೆಂಟ್ ಅಂದರೆ ಇದು ನಮ್ಮ ಎಕ್ಸಿಬಿಷನ್ ಥರ. ಎಲ್ಲರೂ ಅವ್ರವ್ರ ಗಾಡಿಗಳು ತಂದು ಪಾರ್ಕ್ ಮಾಡಿ, ಬೇರೆ ಗಾಡಿಗಳ ಜೊತೆ, ಫ್ರೆಂಡ್ಸ್ ಜೊತೆ ಮೀಟ್ ಮಾಡಿ, ಫ್ಯಾಮ್ಲೀಸ್ ಕರ್ಕೊಂಬರ್ತಾರೆ, ಮಕ್ಕಳನ್ನ ಕರ್ಕೊಂಬರ್ತಾರೆ. ಅವ್ರ ಜೊತೆ enjoy, one day full enjoy ಮಾಡೋ ಥರ ಒಂದು ಇವೆಂಟ್ ಇರುತ್ತೆ ಇದು. ಇದರಲ್ಲಿ ನಾವು ಬ- ಸುಮಾರು ಒಂದು ಸಾವಿರ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸೊ ಬೆಂಗಳೂರಲ್ಲಿ ನಾವು ಹದಿನೇಳು ವರ್ಷದಿಂದ ಮಾಡ್ತಾ ಇದ್ದೀವಿ, ಟೂ ತೌಸಂಡ್ ಸೆವೆನಿಂದ ಮಾಡ್ತಾ ಇದ್ದೀವಿ ಸರ್.
ಈಗ ಎಷ್ಟು ಜಾವಾ ವೆಹಿಕಲ್ ಇದೆ ಈಗ ಬೆಂಗಳೂರು ಅಥವಾ ಕರ್ನಾಟಕದಲ್ಲಿ ನಿಮ್ಮ ಪ್ರಕಾರ?
ಆ್ಯಕ್ಚುಲಿ ನೋಡೋಕ್ಕೋದ್ರೆ Bangalore Jawa Yezdi ಕ್ಲಬ್ಬಲ್ಲಿ ಇರೋದು ಹೈಯೆಸ್ಟ್ ಅಕ್ರಾಸ್ ಇಂಡಿಯಾ. ನಮ್ಮದು ಇವೆಂಟು ಒಂದು ಅದೇ ಹೇಳದ್ ಹೇಳ್ದಂಗೆ ಆರುನೂರು ಏಳ್ನೂರು ಗಾಡಿ ನಮ್ಮದು ಆವತ್ತಿನ ಅವತ್ತಿನ ದಿನ ಬಂದು ವೆನ್ಯೂಗೆ ತಲುಪ್ತಾರೆ. ಅದೇ ಥರ ಬೇರೆ ಸ್ಟೇಟ್ಸಲ್ಲಿ, ಬೇರೆ ಸಿಟೀಸಲ್ಲೂ ಈ ಥರ ಆಚರಣೆ ಮಾಡ್ತಾರೆ. ಅರೌಂಡ್ ಫಿಫ್ಟಿ ಸಿಕ್ಸ್ಟಿ ಬೈಕ್ಸ್ ಒಂದೊಂದು ಕಡೆ ಮೀಟ್ ಆಗ್ತಾರೆ. ಮೈಸೂರು, ತಮಿಳ್ನಾಡು, ಕೇರಳ ಎಲ್ಲ ಕಡೆನೂ ಮಾಡ್ತಾರೆ. ಬೆಂಗಳೂರಲ್ಲಿ ಇರೋದು ಇಂಡಿಯಾಲ್ಲೇ ಹೈಯೆಸ್ಟ್ ಗ್ಯಾದರಿಂಗ್.
ವರ್ಲ್ಡಲ್ಲಿ
ನಿಮ್ಮ ಕಾರ್ ಆಯಿತಾ?
ಮೈಸೂರು, ಅದು ಕರ್ನಾಟಕದಲ್ಲಿ ಆಗಿರೋದು, ಮೈಸೂರಲ್ಲಿ ಆಗಿದ್ದು. ಆಗ ಮೈಸೂರು ನಮ್ಮದು ಆಗ ಕ್ಯಾಪಿಟಲ್ ಇತ್ತು ಕರ್ನಾಟಕದ್ದು.
ರಾಜ್ಯ ಆಯಿತು.
ಆ, ಹಾಗಾಗಿ ನಮ್ಗೆ ಅದಕ್ಕೊಂದು ಪ್ರೌಡ್, ಹೆಮ್ಮೆ ಜಾಸ್ತಿ, ಅದರಲ್ಲಿ ಅಭಿಮಾನ ಜಾಸ್ತಿ. ಸೊ ಹಾಗಾಗಿ ಮತ್ತೆ ಇದು ಆ್ಯಕ್ಚುಲಿ ಜಗೋಸ್ಲೋವಿಯಾದು ಕೊಲಬ್ರೇಷನ್ ಇಂದ ಇಲ್ಲಿ ಮಾಡಿರೋದು. ಹಾಗಾಗಿ ನಾವೆಲ್ಲ ಒಂದೊಂದು ನಮ್ಮ ಚೈಲ್ಡ್ಹುಡ್ ನಮ್ಮ ಚೈಲ್ಡ್ಹುಡ್ ಈಗ ನನಗೆ ನನ್ನ ಚೈಲ್ಡ್ಹುಡ್, ಇವರಿಗೆಲ್ಲ ಇವ್ರ ಅಪ್ಪಂದ್ರು ಅಜ್ಜಂದ್ರು ಎಲ್ಲ ಇಟ್ಕೊಂಡಿದ್ದು ಗಾಡಿ ಅದು. ಸೊ ಅದನ್ನ ಪ್ರಿಸರ್ವ್ ಮಾಡಿ ನಾವು ಮುಂದ್ಗಡೆ ಬರ್ತಾ ಇದ್ದೀವಿ. ಇದೇ ಮಾಡಿ ಮತ್ತೊಂದು ಯೋಚನೆ ಬಂತು, ನಾವು ಯಾಕೆ ನಾವು actually B J Y M C Bangalore Jawa Yezdi Motorcycle ಕ್ಲಬ್ನಲ್ಲಿ ಜಾಸ್ತಿ ಮೆಂಬರ್ಸ್ ಬೈಕ್ಗಳಿರೋದು ಆಲ್ ಓವರ್ ವರ್ಲ್ಡಲ್ಲಿ ನಂಬರ್ ಒನ್ ನೋಡ್ಲಿಕ್ಕೆ ಹೋದ್ರೆ. ಹಾಗೆ ಇಲ್ಲೇನಾಯ್ತು, ಅದಕ್ಕೆ ನಾವು ಗಿನ್ನಿಸ್ ರೆಕಾರ್ಡ್ ಮಾಡೋಣ ಅಂತ ಹೋದ್ವಿ. ಅದಕ್ಕೆ ಸ್ಟಾರ್ಟಿಂಗ್ ಇನಿಷಿಯಲಿ ಲಿಮ್ಕಾದು ಅಟೆಂಪ್ಟ್ ಮಾಡಿದ್ವಿ. ಲಿಮ್ಕಾದಲ್ಲಿ ನಮ್ಮದು ಇದು ಬಂದಿದೆ already, the maximum number of bikes in one place. So ನಮ್ಮದು ನಮ್ಮ ಔಟ್ ಆಫ್ ಪ್ರೊಡಕ್ಷನ್ ಪ್ರೊಡಕ್ಷನ್ ಎಲ್ಲ ನಿಂತು ನೈಂಟಿ ಸಿಕ್ಸಲ್ಲಿ ಸ್ಟಾಪ್ ಆಗಿದೆ. ಸೊ ಅದಾದಮೇಲೆ ನಂಬರ್ ಒನ್ ಅಂದರೆ highest number of bikes you know seen in one place. Facts ಇವ್ರು ಹೇಳ್ತಾರೆ ಅದ್ರದ್ದು ಇದೆಲ್ಲ.
ಸರ್, ಜಾವಾದೇನು ಪ್ಲಸ್ ಪಾಯಿಂಟ್ ಏನಾದ್ರದ್ದು, ಯಾಕೆ ಇಷ್ಟ ಆಗುತ್ತೆ?
ಸೊ ಪ್ಲಸ್ ಪಾಯಿಂಟ್ ಅಂದರೆ very simple technology, everything is metal. And you know ನನ್ನ ಹತ್ರ ಇರೋದು ಬೈಕ್ ಈಗ almost forty five year old. ನಾನೇ ನನ್ನ ಕಾಲೇಜ್ ಟೈಮಲ್ಲಿ ಯೂಸ್ ಮಾಡಿದ್ದೆಲ್ಲ ಬೈಕ್ಸ್ ಎಲ್ಲ ಇದೆ. ಹಂಗೆ ಅದಕ್ಕಿಂತ ಜಾಸ್ತಿ ವಯಸ್ಸಾಗಿದ್ದ ಬೈಕ್ಸ್ ಇದೆ. ಇವತ್ತಿಗೂ ರನ್ನಿಂಗಲ್ಲಿದೆ, ಇವತ್ತಿಗೂ ರನ್ನಿಂಗಲ್ಲಿದೆ, ಒಳ್ಳೆ ರನ್ನಿಂಗ್. ನಾವು ಲಾಂಗ್ ರೈಡಿಗೂ ಯೂಸ್ ಮಾಡ್ತೀವಿ. ಮೊನ್ನೆ ನಾವು ಊಟಿ ಹೋಗಿ ಬಂದಿದ್ದೀವಿ, ಹಾಗೆ ನಾವು ವ್ಯಾಗಮನ್ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಬರ್ತಾ ಇದ್ದೀವಿ. ನಾವು ಈವನ್ ಕೂಡ ಇವತ್ತಿಗೆ ಕೂಡ ಯೂಸ್ ಮಾಡ್ತೀವಿ. ಬಟ್ ಇವತ್ತಿನ technology bike most of all fifty percent plastic ಇದೆ. ಬಿದ್ದರೆ ಹೋಯ್ತು, ಎದ್ರೆ ಏಳೋದಿಲ್ಲ, ಮತ್ತು ರಿಲಯಬಿಲಿಟಿ ಇರೋದಿಲ್ಲ. ಮತ್ತು ಈಗೀಗ ಎಲ್ಲ ತುಂಬ ಕಂಫರ್ಟೇಬಲ್ ಇದೆ. ಇವತ್ತಿನ ಹುಡುಗರೆಲ್ಲ ನೋಡಿದರೆ ನೀವು ಆಕ್ಸಿಡೆಂಟ್ ಎಲ್ಲ ಆಗುತ್ತೆ. ಬಟ್ ಜಾವಾ ಯೆಜ್ಡಿಯಲ್ಲಿ ಆಕ್ಸಿಡೆಂಟ್ ಆಗಿರೋದು ಭಾರಿ ಕಮ್ಮಿ. ಅಂದರೆ ನಾವು ಹೋಗೋದು ಸ್ವಲ್ಪ ಆ್ಯಕ್ಚುಲಿ ನಾವೇ ಈ ಬೈಕಿಂಗ್ ಕಮ್ಯುನಿಟಿಗೆ ಸ್ವಲ್ಪ ಇದು ಏನು ಆಸೆ ಹುಟ್ಟಿಸಿ ಈಗ ಅದು ಜಾಸ್ತಿ ಆಗಿದೆ. But we also maintaining our bikes and we are riding more often and more often we meet to exchange the technology. ಇಲ್ಲಾಂದರೆ ಇವ್ರಿಗೆ ಜಾಸ್ತಿ ಗೊತ್ತು, ನನಗೆ ಕಮ್ಮಿ. ನಾವು ಮೀಟಾಗಿ ಅದೇ ಮಾತಾಡ್ತಾ ಇರ್ತೀವಿ. ಸೊ ಹಾಗಾಗಿ
ಕನ್ನಡ ಸಿನಿಮಾದಲ್ಲೂ ಇದೆಯಲ್ಲ ಜಾವಾ?
ಹಾಂ, ಕನ್ನಡ ಮೋಸ್ಟ್ ಆಫ್ the Rajkumar, Ambareesh, Shankar Nag ಇವ್ರು ನಮ್ಮ ನನ್ನ ಟೈಮಲ್ಲಿ ಈಗ ಈಗಲೂ ಕೂಡ ಮೊನ್ನೆ ಮೊನ್ನೆ ಹಾಂ ಪುಷ್ಪ ಅಲ್ಲಿ ಅದರಲ್ಲೂ ಇದೆ.
ಪುಷ್ಪ.
ಪುನೀತ್ ರಾಜ್ಕುಮಾರ್ ಯೂಸ್ ಮಾಡಿದ್ದಾರೆ, ಅಮಿತಾಬ್ ಬಚ್ಚನ್ ಯೂಸ್ ಮಾಡಿದ್ದಾರೆ, ಶಾರುಖ್ ಖಾನ್ ಯೂಸ್ ಮಾಡಿದ್ದಾರೆ. ಶಾರುಖ್ ಖಾನ್ ಮೊನ್ನೆ ಗೋವಾದ ಯಾವುದೋ ಒಂದು ಪಿಕ್ಚರ್ ಅದರಲ್ಲಿ ಅವರು ಯೆಜ್ಡಿನೇ ಯೂಸ್ ಮಾಡಿದ್ದಾರೆ. ಮೋಸ್ಟ್ ಆಫ್ the ಅಂದರೆ ಆ ನಮ್ಮ ಟೈಮಲ್ಲಿ ಅದು ಒಂದೇ ಬೈಕ್ ಇತ್ತು which is running reliable and ಸ್ವಲ್ಪ ಎಲ್ಲೋ ಹಳ್ಳ ಮೇಲೆ ಹೋಗ್ಬೋದು, ಗುಡ್ಡದಲ್ಲೂ ಹೋಗ್ಬೋದು.
ಈ ಸತಿನೂ
ಹೇಳಿ ಹೇಳಿ ಸರ್.
ತಗೊಂಡು ಆಮೇಲೆ ಶೇರ್ ಮಾಡಿ, ಕರೆಕ್ಟಾಗಿ ಬರುತ್ತೆ ಫ್ರೇಮ್.
ಹಾಂ,
ಹಾಂ ಈ ಸತಿನೂ ನಮ್ಮ ಇವೆಂಟ್ಗೆ ಒಂದು ಶೋ ಮಾಡ್ತಾ ಇದ್ದೀವಿ, which is related to movies. ಅದರಲ್ಲಿ ಏನಂದರೆ ಜನರು ತ- ತಮ್ಮ ಮೆಚ್ಚಿನದ ನ- ನಟರ ಆ, ಗಾಡಿಗಳ ಥರ ಅವ್ರ ಥರ ಡ್ರೆಸ್ ಮಾಡಿಕೊಂಡು ಕಾಂಪಿಟೇಷನ್ ಥರ ಇರುತ್ತೆ.
ರೆಟ್ರೋ.
ಅಲ್ಲಿ ಬಂದರೆ retro style competition, fashion show ಥರ ಇರುತ್ತೆ ಇವೆಂಟಲ್ಲಿ. ಅವ್ರಿಗೆ ಫಸ್ಟ್ ಪ್ರೈಸ್ ಯಾರು ಗೆಲ್ತಾರೋ ಅವ್ರಿಗೆ ಪ್ರೈಸಸ್ಸು ಸನ್ಮಾನ ಮಾಡ್ತೀವಿ. So apart from that, B J Y M C Bangalore Jawa Yezdi Club ಬರೀ ರೈಡ್ಗಳು ಈ ಥರ ಇವೆಂಟ್ ಮಾತ್ರ ಅಲ್ಲದೆ, ನಾವು ಯಾವಾಗೆಲ್ಲ ರೈಡ್ ಮಾಡ್ತೀವೋ ಅವಾಗೆಲ್ಲ ಸೋಷಿಯಲ್ ಆ್ಯಕ್ಟಿವಿಟಿನೂ ಮಾಡ್ತೀವಿ. Which is for example, ನಮ್ಮದು ಒಂದು ರೈಡ್ ಇದೆ ಮಲ್ನಾಡ್ ಡೈರೀಸ್ ಅಂತ. ನಮ್ಮ ಮಲ್ನಾಡ್ ಕಡೆ ಮಾತ್ರ ಎವ್ರಿ ವರ್ಷ ವರ್ಷ ಒಂದು ರೈಡ್ ಮಾಡ್ತೀವಿ. ಆ ರೈಡಲ್ಲಿ ಆ ವಿಲೇಜಲ್ಲಿರೋ ಗವರ್ಮೆಂಟ್ ಸ್ಕೂಲ್ಸ್ ಅಂಥ ಸ್ಕೂಲ್ಸ್ನ ಕಂಡುಹಿಡಿದು ಅವ್ರವ್ರ ಅವ್ರಿಗೆ ಆ ಸ್ಕೂಲ್ಸ್ಗೆ ಏನೇನು ಬೇಕಿದೆಯೋ, ಬುಕ್ಸ್ ಬೇಕಿರುತ್ತೆ, ಟೇಬಲ್ಸು, ಚೇರ್ಸು, ಅದೇನೇನಿದೆಯೋ ನಾವು ವಾಲಂಟಿಯರಿಯಾಗಿ ನಮ್ಮ ಕ್ಲಬ್ಬಿಂದ ದುಡ್ಡು ಕಲೆಕ್ಟ್ ಮಾಡಿ ಅದಕ್ಕೆ ಆ, ಕೊಟ್ಟು ಅವ್ರಿಗೆ ಆ ದುಡ್ಡನ್ನು ತಲುಪಿಸಿ, ಇಲ್ಲ ಏನೇನು ಐಟಮ್ಸ್ ವಸ್ತುಗಳು ಬೇಕೋ ಅದನ್ನು ತಲುಪಿಸಿ, ಆ ಥರ ಒಂದು ಗಿವ್ ಬ್ಯಾಕ್ ಟು ಸೊಸೈಟಿ ಮಾಡ್ತೀವಿ.
Items.
ಪ್ಲಸ್ ಅವಾಗ ಅವಾಗ ವಿ ಆರ್ಫನೇಜಸ್ಸು, ಬ್ಲೈಂಡ್ ಸ್ಕೂಲ್ಸು ಇಂಥ ಜಾಗಕ್ಕೆ ಹೋಗಿ ನಮ್ಮ ಕಡೆಯಿಂದ ಏನೇನು ಸಾಧ್ಯ ಆಗುತ್ತೋ, ನಮ್ಮ ಕೈಯಿಂದ ಏನೇನು ಹೆಲ್ಪ್ ಆಗುತ್ತೋ ಅದು ಮಾಡ್ತೀವಿ. So it is not only for riding and not only for our pleasure, but we are giving back to society also. So that is and plantation drives ಮಾಡಿದ್ದೀವಿ.
This time this time we have done plantation drive.
Plantation drives ಮಾಡಿದ್ದೀವಿ. ಸೊ ಹಂಗಾಗಿ ಈ ಸತಿ Bangalore Jawa Yezdi Club fourteenth ಜುಲೈಗೆ Saint Joseph Indian high school ಗ್ರೌಂಡಲ್ಲಿ ನಮ್ಮ celebration start.
Okay.
Jawa Day, it's not just a event, you know, we all feel it's one of our religious festival, you know, ನಮ್ಗೆ ಒಂದು ಹಬ್ಬ ಥರ ಅದು, because you meet, you get to meet all old people, get to see a lot of uh, old riders, you know, uh, from back those days, uh, and also, you know, it's just not a motorcycle, it is an emotion for us, you know. So ನನ್ನ ಹತ್ರ ಒಂದು ಗಾಡಿ ಇದೆ, ನಮ್ಮ ತಾತ ಓಡಿಸಿರೋದು, ಆಮೇಲೆ ನಮ್ಮ ಅಪ್ಪ ಓಡಿಸಿರೋದು. Then now I got it to Bangalore and I've joined B J Y M C, Bangalore Jawa Yezdi Motorcycle Club, and uh, you know, it, it, it's, it's more than a bike for us. It's like a family member, both Jawa and Yezdi. It's, it's a legacy that we are carrying, you know, and we'll continue to do so, uh, to preserve all the historic, uh, memories, you know, uh, all the childhood memories that fathers, grandfathers have cherished, and we still enjoy these bikes and we don't complain, you know. Uh, it's just a beautiful machine, simple machine. Thank you.
Two three. Forever bike, forever value. Jawa Yezdi, live long.